ನಮಸ್ಕಾರ ಸ್ನೇಹಿತರ, ಗೃಹಲಕ್ಷ್ಮಿ ಯೋಜನೆಯ 24 ಹಾಗೂ 25ನೇ ಕಂತು ಸುಮಾರು 4,000 ಆದರೂ ಸದ್ಯಕ್ಕೆ ನಿಮ್ಮ ಖಾತೆಗಳಿಗೆ ರಿಲೀಸ್ ಆಗ್ತಾ ಇದೆ. ನಿಮಗೆ ಬರಬೇಕಾಗಿರ್ತಕ್ಕಂತಹ ಕಂತುಗಳು 6, ಆದರೆ ಸದ್ಯಕ್ಕೆ ರಿಲೀಸ್ ಮಾಡ್ತಾ ಇರುವಂತಹ ಕಂತುಗಳು 24 ಹಾಗೂ 25 ಹಾಗೂ ಜೊತೆಗೆ 26ನೇ ಕಂತಿನ ನವೆಂಬರ್ ತಿಂಗಳ ಹಣ ಕೂಡ ಸತತವಾಗಿ ಬರಲಿದೆ ಎನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಇದರ ಸದ್ಯಕ್ಕೆ ಈಗ ನಿಮಗೆ 24ನೇ ಕಂತಿನ ಹಣ ಸುಮಾರು 11 ಜಿಲ್ಲೆಗಳ ಮಹಿಳೆಯರ ಖಾತೆಗಳಿಗೆ ಜಮಾ ಆಗ್ತಾ ಇದ್ದು, ನಿನ್ನೆ ಮೊನ್ನೆನೂ ಕೂಡ ಸಾಕಷ್ಟು ಜಿಲ್ಲೆಗಳ ಮಹಿಳೆಯರ ಖಾತೆಗಳಿಗೆ ದುಡ್ಡು ಜಮಾ ಆಗಿದೆ. ಹಾಗಾದರೆ ಯಾವ ಯಾವ ಜಿಲ್ಲೆಗಳಿಗೆ ನಿನ್ನೆ ಮೊನ್ನೆ ಬಂದಿದೆ, ಅದೇ ರೀತಿಯಾಗಿ ಇಂದು ಕೂಡ ಯಾವ ಯಾವ ಜಿಲ್ಲೆಗಳಿಗೆ ಒಂದು ದುಡ್ಡು ಬರ್ತಾ ಇದೆ, ಸೊ ಎಲ್ಲ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಸೊ ಇಂತಹ ಮಹಿಳೆಯರಿಗೆ ಮಾತ್ರ ದುಡ್ಡು ಬರುತ್ತೆ ಸ್ನೇಹಿತರೆ, ಇದಂತೂ ನೀವು ತಿಳ್ಕೊಳ್ಳೇಬೇಕು. ಯಾಕಂದರೆ ಎಲ್ಲ ಮಹಿಳೆಯರಿಗೆ ದುಡ್ಡನ್ನು ಜಮಾ ಮಾಡ್ತಾ ಇಲ್ಲ ಸರ್ಕಾರ. ಯಾಕಂದರೆ ಬಹಳಷ್ಟು ಫಲಾನುಭವಿಗಳನ್ನು ಹೊರಗಿಡಲಾಗಿದೆ ಗೃಹಲಕ್ಷ್ಮಿ ಯೋಜನೆಯಿಂದ. ಸೊ ಹಾಗಾಗಿ ಯಾತಕ್ಕಾಗಿ ಹೊರಗಿಟ್ಟಿದ್ದಾರೆ, ಸೊ ಎಂತಹ ಮಹಿಳೆಯರಿಗೆ ದುಡ್ಡು ಬರುತ್ತೆ, ಎಂತಹ ಮಹಿಳೆಯರಿಗೆ ದುಡ್ಡು ಬರುವುದಿಲ್ಲ, ಆದರೆ ಎಲ್ಲದರ ಬಗ್ಗೆ ನಾವು ಮಾಹಿತಿಯನ್ನು ತಿಳಿತಾ ಹೋಗೋಣ. ಬಹಳ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸುಮಾರು 1 ಕೋಟಿ 22 ಲಕ್ಷ ಮಹಿಳೆಯರಿದ್ರಿ. ನಿಮಗೆ 6 ಕಂತುಗಳಾದರೆ ಬರಬೇಕಾಗಿದೆ. ಹೌದು ಸ್ನೇಹಿತರೆ, ಇದೆಲ್ಲವೂ ಕೂಡ ಡಿಸಿಷನ್ ಆಗಿದೆ. ಈಗ 4 ಕಂತುಗಳು ಈಗ ಸದ್ಯಕ್ಕೆ ಪೆಂಡಿಂಗ್ ಉಳಿದಿರತಕ್ಕಂತಹ ಕಂತುಗಳು, ಇನ್ನು 2 ಕಂತುಗಳು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಕೊಡಬೇಕಾಗಿದೆ. ಸರ್ಕಾರ ಅದನ್ನು ಯಾಮಾರಿಸ್ಬಿಟ್ಟಿತ್ತಂದ್ರೂ ತಪ್ಪಾಗ್ಲಿಕ್ಕಿಲ್ಲ, ಯಾಕಂದರೆ ಎಲ್ಲ ಮಹಿಳೆಯರಿಗೂ ಕೂಡ ಅದನ್ನು ಗೊತ್ತೇ ಇರಲಿಲ್ಲ. ಸೊ ನಾವು ಲೆಕ್ಕಾಚಾರ ಮಾಡಿದ ಪ್ರಕಾರ 2 ಕಂತುಗಳು ಪೆಂಡಿಂಗ್ ಏನೋ ಉಳಿದಿದ್ವು, ಆದರೆ ಸರ್ಕಾರ ಅದನ್ನು ಬಿಟ್ಟು ಈಗ ಮುಂದಿನ ಕಂತನ್ನು ಹಾಕ್ತಾ ಇದೆ ಅಂದ ಬಳಿಕ ಅದನ್ನು ಈಗ ಬಿಟ್ಟೇ ಬಿಡಬೇಕಾಗತ್ತೆ. ಆದರೆ ಅದನ್ನು ಮತ್ತೆ ಈಗ ಜಮಾ ಮಾಡಲಿಕ್ಕೆ ಒತ್ತಾಯ ಹೇರಿರುವಂಥದ್ದು BJP ನಾಯಕರು. ಇದರ ಬಗ್ಗೆ ನಾನು ನಿಮಗೆ ಹೇಳಿದ್ದೀನಿ. ಸೊ ಈಗ ಸದ್ಯಕ್ಕೆ 24 ಮತ್ತು 25 ಹಾಗೂ 26 ಈ 3 ಕಂತುಗಳು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ತಿಂಗಳ ಹಣ, ಜೊತೆ ಜೊತೆಗೆ ಡಿಸೆಂಬರ್ ಕೂಡ ಮುಗಿದೋಗಿದೆ. ಹಾಗಾಗಿ 27ನೇ ಕಂತಿನ ಹಣ, ಡಿಸೆಂಬರ್ ತಿಂಗಳ ಹಣ ಕೂಡ ಜಮಾ ಆಗಬೇಕಾಗಿದ್ದು, ನಿಮ್ಮ ಖಾತೆಗಳಿಗೆ 4 ಕಂತುಗಳನ್ನು ಈಗ ಈ ಒಂದು ಕಂತುಗಳನ್ನು ಜಮಾ ಮಾಡಬೇಕು. ಜೊತೆ ಜೊತೆಗೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಕೂಡ ಜಮಾ ಮಾಡಬೇಕಾಗಿದೆ. ಸೊ 2 ತಿಂಗಳ ಹಣದ ಜೊತೆಗೆ ಈ 4 ತಿಂಗಳ ಹಣ, 6 ತಿಂಗಳ ಹಣ, 12,000 ದುಡ್ಡು ನಿಮ್ಮ ಪ್ರತಿಯೊಬ್ಬ ಮಹಿಳೆಯರ ಖಾತೆಗಳಿಗೆ ಬರಬೇಕಾಗಿದೆ. ಹೀಗಾಗಿ ಈ ಒಂದು ಕಂತುಗಳಿಗೆ ಸುಮಾರು 15,000 ಕೋಟಿಯಷ್ಟು ಫಂಡು ವೆಚ್ಚವಾಗುತ್ತೆ. ಒಂದು ಕಂತಿಗೆ 2,500 ಕೋಟಿ ಬೇಕಾದರೆ ಈ 2 ಕಂತುಗಳಿಗೆ 5,000 ಕೋಟಿ ಹಣ ಬೇಕಾಗತ್ತೆ. ಇನ್ನು 4 ಕಂತುಗಳಿಗೆ 5,000 ಕೋಟಿ ಹಣ, ಸಾರಿ 10,000 ಕೋಟಿ ಹಣ ಬೇಕಾಗತ್ತೆ. ಇನ್ನು 6 ಕಂತುಗಳಿಗೆ 15,000 ಕೋಟಿಯಷ್ಟು ಫಂಡ್ ಬೇಕಾಗತ್ತೆ. ಇಷ್ಟು ಫಂಡನ್ನು ಒಮ್ಮೆಲೆ ಅಂತೂ ಸರ್ಕಾರ ರಿಲೀಸ್ ಮಾಡೋದಿಲ್ಲ. ಇದನ್ನು ಮೊದಲು 5,000 ಕೋಟಿಯಷ್ಟು ಫಂಡನ್ನು ರಿಲೀಸ್ ಮಾಡಿದ್ದಾರೆ. ಈಗ 24, 25ನೇ ಕಂತಿನ ಹಣ ಕ್ಲಿಯರ್ ಮಾಡ್ತಾರೆ. ಸೊ ತದನಂತರ ಮತ್ತೆ 26, 27ನೇ ಕಂತಿನ ಹಣಕ್ಕೋಸ್ಕರ ಮತ್ತೆ 5,000 ಫಂಡನ್ನು ರಿಲೀಸ್ ಮಾಡಿ, ಈಗ ಹೇಗೆ ಸತತವಾಗಿ 23ನೇ ಕಂತಿನ ಹಣ ಆದ ಮೇಲೆ 24ನೇ ಕಂತಿನ ಹಣ ದಿಢೀರನೇ ರಿಲೀಸ್ ಮಾಡಿದ್ರು. ಯಾವುದೇ ಒಂದು ಈಗ ನಾಲ್ಕೈದು, ಈಗ ಒಂದು ತಿಂಗಳು ಹಾಕಿದ ಮೇಲೆ ಸುಮಾರು ಒಂದು ತಿಂಗಳಾದರೂ ಪೆಂಡಿಂಗ್ ಉಳಿಸ್ತಾನೆ ಇದ್ರು ಪ್ರತಿಯೊಂದು ಕಂತಿನಲ್ಲಿ ನಾವು ನೋಡ್ತಾ ಇದ್ವಿ. ಆದರೆ ಈಗ ಹಾಗೆ ಮಾಡಲಿಲ್ಲ. ಯಾಕಂದ್ರೆ ಪ್ರೆಷರು, ಮಹಿಳೆಯರ ಆಕ್ರೋಶ, BJP ನಾಯಕರ ಆಕ್ರೋಶ, ಇದೆಲ್ಲವನ್ನ ಗೊತ್ತಿದೆ ಸರ್ಕಾರಕ್ಕೆ. ಹಾಗಾಗಿ ಈಗ ಸದ್ಯಕ್ಕೆ 2 ಕಂತುಗಳನ್ನು ಸತತವಾಗಿ ಬಿಡುಗಡೆ ಮಾಡಿದ್ದಾರೆ. ಇನ್ನೊಂದು ಕಂತನ್ನು ಕೂಡ ಸತತವಾಗಿ ರಿಲೀಸ್ ಮಾಡಲಿದ್ದಾರೆ. ಸೊ ನಿನ್ನೆ ಮೊನ್ನೆ ಆದರೂ ಈಗಾಗಲೇ ಈ ಒಂದು 24ನೇ ಕಂತಿನ ಹಣ ಬೆಂಗಳೂರು ನಗರಕ್ಕೆ, ವಿಜಯನಗರಕ್ಕೆ, ಧಾರವಾಡಕ್ಕೆ, ಆದರೆ ಬೆಂಗಳೂರು ಗ್ರಾಮಾಂತರಕ್ಕೆ, ಬೆಳಗಾವಿಗೆ, ಅದೇ ರೀತಿಯಾಗಿ ಹಾಸನ, ಕೊಡಗು, ಕೊಪ್ಪಳ, ಅದೇ ರೀತಿಯಾಗಿ ಚಿಕ್ಕಮಗಳೂರು ಎಲ್ಲ ಜಿಲ್ಲೆಗಳಿಗೂ ಕೂಡ ದುಡ್ಡು ಜಮಾ ಆಗಿದೆ ಎನ್ನಲಾಗ್ತಾ ಇದೆ. ಬಹಳಷ್ಟು ಫಲಾನುಭವಿಗಳು ಕಾಯ್ತಾನೆ ಇದ್ರು, ಇವತ್ತು ಜಮಾ ಆಗುತ್ತೆ, ನಾಳೆ ಜಮಾ ಆಗುತ್ತೆ ಅಂತ ಪ್ರತಿಯೊಂದು ಕಂತಿನಲ್ಲಿ ಕೂಡ ವೇಟ್ ಮಾಡ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ಸ್ನೇಹಿತರ, ಇಂದು ಕೂಡ ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ ಈ ಗೃಹಲಕ್ಷ್ಮಿ 24ನೇ ಕಂತು ದುಡ್ಡು ಜಮಾ ಆಗ್ತಾ ಇದ್ದವು. ಸೊ ಯಾವ ಯಾವ ಮಹಿಳೆಯರ ಖಾತೆಗಳಿಗೆ ಜಮಾ ಆಗ್ತಾ ಇದೆ ಅಂತ ಅನ್ನೋದಾದರೆ, ಚಿಕ್ಕಮಗಳೂರು ಆಗಿರಲಿ, ಮಂಗಳೂರು ಆಗಿರಲಿ, ಅದೇ ರೀತಿಯಾಗಿ ಕೊಡಗು ಆಗಿರಲಿ, ಚಿತ್ರದುರ್ಗ ಆಗಿರಲಿ, ಉಡುಪಿ, ಶಿವಮೊಗ್ಗ, ಕೋಲಾರ, ಬೆಂಗಳೂರು ನಗರದಲ್ಲಿ ಇನ್ನೂ ಕೂಡ ಬಾಕಿ ಉಳಿದಿದ್ದಾರೆ, ಅವರ ಖಾತೆಗಳಿಗೂ ಕೂಡ ದುಡ್ಡು ಜಮಾ ಆಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಬಾಕಿ ಉಳಿದಿದ್ದಾರೆ. ಬೆಳಗಾವಿಗೆ, ವಿಜಯನಗರಕ್ಕೆ, ಮಂಡ್ಯಗೆ, ಅದೇ ರೀತಿಯಾಗಿ ಚಾಮರಾಜನಗರ, ದಾವಣಗೆರೆ, ಹುಬ್ಬಳ್ಳಿ, ಅದೇ ರೀತಿಯಾಗಿ ಸ್ನೇಹಿತರೆ ಇನ್ನೂ ಹಲವಾರು ಮಹಿಳಾ ಫಲಾನುಭವಿಗಳಿಗೆ ಇನ್ನೂ ಕೆಲವೊಂದಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ. ಸೊ ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ. ಸದ್ಯಕ್ಕೆ ಮಾತ್ರ ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರದ ಚಳಿಯನ್ನು BJP ನಾಯಕರು ಬಿಡಿಸಿದಾರಂದ್ರೂ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಉತ್ತರ ಕರ್ನಾಟಕದ ಬಗ್ಗೆ ಹೆಚ್ಚಿನ ಒಂದು ಏನೇನು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕಾಗಿರುತ್ತೆ, ಅದ್ರ ಬಗ್ಗೆ ಹೆಚ್ಚಿನ ಒಂದು ಗಮನವನ್ನು ಹರಿಸಿರ್ತಾರೆ. ಅದೇ ರೀತಿಯಾಗಿ ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಸಾಕಷ್ಟು ಕೆಲಸಗಳು ಇನ್ನೂ ಮಾಡಬೇಕಾಗಿದೆ, ಈ ಕಂತುಗಳನ್ನ ಜಮಾ ಮಾಡಬೇಕಾಗಿದೆ ಅಂತಲೂ ಕೂಡ ಪ್ರೆಷರನ್ನು ಹಾಕಿದ್ರು. ಅದೇ ರೀತಿಯಾಗಿ ಇನ್ನು ಹಲವಾರು ಮಾಹಿತಿಗಳನ್ನು ಕೂಡ ಅಲ್ಲಿ ಮಾತನಾಡಿದ್ದಾರೆ. ಸದ್ಯಕ್ಕೆ ಮಾತ್ರ ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿರ್ತಕ್ಕಂತಹ 2 ಕಂತುಗಳ ಪೆಂಡಿಂಗ್ ಹಣದ ಬಗ್ಗೆ ಅಂತೂ ಆಕ್ರೋಶ ವ್ಯಕ್ತಪಡಿಸಿ, ನೀವು ನುಡಿದಂತೆ ನಡೀತೀವಿ ಅಂತ ಹೇಳ್ತೀರಿ, ಬಾಯಿ ಮಾತಲೇ ಹೇಳೋದು ಬೇಡ, ಅದನ್ನು ಮಾಡಿ ತೋರಿಸ್ಬೇಕಾಗಿದೆ. ಸೊ ಮಹಿಳೆಯರಿಗೆ ದುಡ್ಡನ್ನು ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರಿ, ಕೊಡ್ತಾ ಇದ್ರೆ ಹಾಗಾದರೆ ಇಷ್ಟೇಕೆ ಕಂತುಗಳು ಪೆಂಡಿಂಗ್ ಉಳಿತಾ ಇದ್ವು ಅಂತ ಎಲ್ಲ ಪ್ರಶ್ನೆಗಳನ್ನು ಕೂಡ ಮಾಡಿದ್ದಾರೆ. ಸದ್ಯಕ್ಕೆ ಇದನ್ನು ಸರಿಪಡಿಸ್ತೇನೆ ಅಂತಲೂ ಕೂಡ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಈ ಕಂತುಗಳನ್ನು ಜಮಾ ಮಾಡಲಿಕ್ಕೆ ಮುಂದಾಗಿ ಸದ್ಯಕ್ಕೆ ಇಷ್ಟು ಫಂಡನ್ನು ನಿಮ್ಮ ಖಾತೆಗಳಿಗೆ ಬಿಡುಗಡೆ ಮಾಡಲಾಗ್ತಾ ಇದೆ. ಇನ್ನು ಎಲ್ಲ ಮಹಿಳೆಯರಿಗೆ ಈ ದುಡ್ಡು ಬರೋದಿಲ್ಲ, ಇದು ನಿಮ್ಮ ಗಮನದಲ್ಲಿರಲಿ. ಅದರಲ್ಲಿ ಸ್ನೇಹಿತರೆ, ಬಹಳಷ್ಟು ಜನ ಏನು ಮಾಡ್ತಾ ಇದ್ರಿ, ನಿಮಗೆ ಸಿಗ್ತಕ್ಕಂತಹ ಅಕ್ಕಿಯನ್ನು ಮಾರಾಟ ಮಾಡ್ಕೊಳ್ತಾ ಇದ್ರಿ. ನೀವು ಖಂಡಿತವಾಗ್ಲೂ ಬಹಳಷ್ಟು ಕಡೆ ಮಾರಾಟ ಮಾಡ್ತಾ ಇದ್ರಂತೆ. ಇದು ಸರ್ಕಾರಕ್ಕೆ ಗಮನಕ್ಕೆ ಬಂದಾಗಿದೆ. ಹೆಚ್ಚಿನ ಪ್ರಮಾಣದಲ್ಲಿ ಯಾವ ಜಿಲ್ಲೆ ಯಾವ ತಾಲೂಕಿನಲ್ಲಿ ಮಾರಾಟ ಆಗ್ತಾ ಇರುತ್ತೋ ಆ ಒಂದು ಜಿಲ್ಲಾ ಮತ್ತು ತಾಲೂಕುಗಳಲ್ಲಿ ಹೆಚ್ಚಿನ ಗಮನವನ್ನು ಹರಿಸಿ ಅಲ್ಲಿರ್ತಕ್ಕಂತಹ ಒಂದು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲಿಕ್ಕೆ ಆಹಾರ ಇಲಾಖೆ ಮುಂದಾಗುತ್ತೆ. ಯಾಕಂದರೆ ನೀವು ಬಳಕೆ ಮಾಡ್ಕೊಳ್ತೀರಿ, ತಿಂತೀರಿ, ನಿಮಗೋಸ್ಕರ ಕೊಡ್ತಾ ಇರತ್ತೆ ಸರ್ಕಾರ, ಅದನ್ನು ನೀವು ಮಾರಾಟ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡಲಾಗ್ತದೆ. ಇನ್ನು ಬಹಳಷ್ಟು ಜನರು ಎಲಿಜಿಬಲ್ ಏನೋ ಇರ್ತೀರಿ, ನಿಮ್ಮ ರೇಷನನ್ನು ನೀವು ಏನು ಮಾಡ್ತೀರಿ, ಪ್ರತಿ ತಿಂಗಳು ಕೂಡ ತೆಗೆದುಕೊಳ್ತಾ ಇರೋದಿಲ್ಲ. ನೀವು ವಲಸೆ ಹೋಗಿರ್ತೀರಿ ಅಥವಾ ಇನ್ನಿತರ ಕೆಲಸ ಕಾರ್ಯಗಳಿಂದ ರೇಷನ್ ತೆಗೆದುಕೊಳ್ಳಿಕ್ಕಾಗಿರೋದಿಲ್ಲ, ಅಥವಾ ವಲಸೆ ಹೋದ ಕಾರಣಕ್ಕಾಗಿ ಅಲ್ಲಿಂದ ಇಲ್ಲಿ ಬಂದು ಖರ್ಚು ವೆಚ್ಚ ಮಾಡಿ ತೆಗೆದುಕೊಳ್ಳೋದೇನಿದೆ ಅಷ್ಟರೊಳಗೆ ಅಲ್ಲೇ ಅಕ್ಕಿ ನಮಗೆ ಸಿಕ್ಬಿಡತ್ತೆ ಬಿಡಿ ಅಂತ ಅಲ್ಲೇ ನೀವು ಖರೀದಿ ಮಾಡಬಹುದು. ಈ ರೀತಿ ಏನಾದರೂ ಮಾಡಿ ಒಟ್ಟಾರೆಯಾಗಿ ರೇಷನನ್ನು ತೆಗೆದುಕೊಳ್ಳಿಲ್ಲ ಅಂದರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡುತ್ತೆ ಆಹಾರ ಇಲಾಖೆ. ಆಹಾರ ಇಲಾಖೆಗೆ ಒಂದೇ ಒಂದು ಆಪ್ಷನ್ ಸಿಕ್ಕರೆ ಸಾಕು ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡಲಿಕ್ಕೆ, ಕೇವಲ ಒಂದು ರೂಲ್ ಸಿಕ್ಕರೆ ಸಾಕು. ಸೊ ಅದಕ್ಕೆ ನೀವು ಅವಕಾಶ ಮಾಡಿಕೊಡಬೇಡಿ, ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಒಂದು ವೇಳೆ ನೀವು ಈ ರೀತಿ ಏನಾದರೂ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ರದ್ದಾಗತ್ತೆ. ಸೊ ಹಾಗಾಗಿ ರೂಲ್ಸ್ಗಳನ್ನು ಫಾಲೋ ಮಾಡಿ ಅಕ್ಕಿಯನ್ನು ನೀವು ತೆಗೆದುಕೊಳ್ಳಿ, ಯಾಕಂದರೆ ನಿಮಗೋಸ್ಕರ ಕೊಡ್ತಾ ಇರತ್ತೆ. ನೀವು ತೆಗೆದುಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ನಿಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡಿಬಿಡುತ್ತೆ. ಇನ್ನು ಬಹಳಷ್ಟು ಜನರು ಎಲಿಜಿಬಲ್ ಇರ್ತಾರೆ, ಆದರೆ 2ರಿಂದ 3 ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡು ಬಿಟ್ಟಿದ್ದಾರೆ. ಸೊ ಹಾಗಾಗಿ ಉಳಿದಂತಹ ರೇಷನ್ ಕಾರ್ಡ್ಗಳನ್ನು ನೀವು ರದ್ದು ಮಾಡಬೇಕು, ಕೇವಲ ಒಂದು ರೇಷನ್ ಕಾರ್ಡನ್ನು ಉಳಿಸ್ಕೊಳ್ಬೇಕು ಅಂತ ಸರ್ಕಾರ ತಿಳಿಸ್ತಾ ಇದೆ. ಯಾರ್ದು ಒಂದು ರೇಷನ್ ಕಾರ್ಡು ಇದೆ ನೋಡಿ, ಅವು ಅವ್ರದ್ಗಂತೂ ಫಿಕ್ಸ್ ಜಮಾ ಆಗೇ ಆಗುತ್ತೆ. ಎರಡೆರಡು ಮೂರು ಮೂರು ರೇಷನ್ ಕಾರ್ಡ್ಗಳನ್ನು ಹೊಂದಿದ್ದೆ ಆದರೆ ನಿಮ್ಮ ಉಳಿದಂತಹ ರೇಷನ್ ಕಾರ್ಡ್ಗಳು ರದ್ದಾಗುತ್ತೆ, ಕೇವಲ ಒಂದು ರೇಷನ್ ಕಾರ್ಡು ಮಾತ್ರ ಉಳಿಯುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಕೆಲಸ ಮಾಡ್ಕೊಳ್ಳಿ. ಸೊ ಯಾರ್ದು ರೇಷನ್ ಕಾರ್ಡ್ಗಳು ಎರಡೆರಡು ಇದ್ದಾವೆ, ಒಂದೇ ಒಂದು ಹಿರಿಯರ ನಾಗರಿಕರ ಒಂದು ರೇಷನ್ ಕಾರ್ಡ್ ಇರುತ್ತೆ, ಅವ್ರದ್ದು ಹೆಸರಿನಲ್ಲಿ ನೀವು ಸೇರ್ಪಡೆ ಮಾಡಿಕೊಂಡ್ರೆ ನಿಮ್ಮೆಲ್ಲರಿಗೂ ಕೂಡ ಅಕ್ಕಿ ಸಿಕ್ಕೇ ಸಿಗತ್ತೆ. ಆದರೆ ರೇಷನ್ ಕಾರ್ಡ್ ರದ್ದಾಗೋದು ಉಳಿಯುತ್ತೆ, ತಪ್ಪತ್ತೆ. ಸೊ ಈ ಕೆಲಸ ಮಾಡಿ ಅಂತ ಸರ್ಕಾರ ತಿಳಿಸ್ತಾ ಇದೆ. ಇಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡನ್ನು ನಾವು ರದ್ದು ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಕೊಟ್ಟಿದೆ. ಸೊ ಈಗೆಲ್ಲ ರೂಲ್ಸ್ಗಳನ್ನು ಮುಂದಿಟ್ಕೊಂಡು ರೇಷನ್ ಕಾರ್ಡನ್ನು ರದ್ದು ಮಾಡಲಿಕ್ಕೆ ನೋಡ್ತಾ ಇರತ್ತೆ, ಅದಕ್ಕೆ ನಿಮ್ಮ ಗಮನದಲ್ಲಿರಲಿ. ಈ ವಿಷಯ ನಿಮಗೆ ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.